ಅದಷ್ಟು ಬಿಟ್ಟರೆ ಬೇರೆ ಏನಿರಲಿಲ್ಲ. ಜೊತೆಯಲ್ಲಿ ಇವೆಲ್ಲ ನೋಡ್ಕೊ ಬಂದಿದ್ದೀರಣ್ಣ, ಏನು ಮುಚ್ಚುಮರೆ ಇಲ್ಲ, ಎಲ್ಲವೂ ಇವತ್ತು ಸ್ಪಷ್ಟವಾಗಿ ಮಾತನಾಡಬೇಕಾಗ್ತದೆ, ಅದಕ್ಕೆ ಸಮಯ ತೆಗೆದುಕೊಳ್ತಾ ಇದ್ದೀನಿ. ನನಗೆ ಚುನಾವಣೆಗೆ ಯಾವಾಗ ಅವಕಾಶ ಸಿಕ್ತು, ಸ್ಪರ್ಧೆ ಮಾಡ್ತಕ್ಕಂಥದ್ದಕ್ಕೆ ಅಧಿಕೃತ ಘೋಷಣೆ ಆಯಿತು. ಹದಿನೆಂಟು ದಿನದಲ್ಲಿ ನನ್ನ ನಾಮಪತ್ರ ಸಲ್ಲಿಕೆಗೆ ವಿಶೇಷವಾಗಿ ಬಹುಶಃ ಚನ್ನಪಟ್ಟಣ ತಾಲೂಕಿನ ಇನ್ನೂರು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಿಂದ, ನಮ್ಮ ನಗರ ಭಾಗದಲ್ಲಿರ್ತಕ್ಕಂಥ ಮೂವತ್ತೊಂದು ವಾರ್ಡ್ಗಳಿಂದ ಬಹುತೇಕ ಚನ್ನಪಟ್ಟಣ ತಾಲೂಕಿನ ಹಿರಿಯಕರು, ಯುವಕರು, ಹೆಣ್ಣುಮಕ್ಕಳು, ಎಲ್ಲ ಜಾತಿ, ಸಮುದಾಯ, ವರ್ಗ, ಧರ್ಮನೂ ಕೂಡ ಬಂದು ನನ್ನ ಜೊತೆಯಲ್ಲಿ ಮೊದಲನೇ ದಿನವೇ ನನಗೆ ವಿಶ್ವಾಸ ತುಂಬಿಸ್ತಕ್ಕಂಥ ಕೆಲಸ ಮಾಡಿದರು. ದೊಡ್ಡ ಮಟ್ಟದಲ್ಲಿ ಜನ ಸೇರಿದ್ರು. ಅಲ್ಲಿಂದ ನಾನು ಹದಿನೆಂಟು ದಿನಗಳ ಕಾಲ ಬಹುಶಃ ನಾವೆಲ್ಲರೂ ಒಂದು ಎರಡು ಮೂರು ಗಂಟೆ ನಿದ್ದೆ ಮಾಡಿದರೆ ಹೆಚ್ಚೇನೋ ನನಗೆ ಗೊತ್ತಿಲ್ಲ, ನಿದ್ರೆ ಬರ್ತಾ ಇರಲಿಲ್ಲ. ಯಾಕೆಂದ್ರೆ ಇಂಥ ಒಂದು ಉಪಚುನಾವಣೆ, ಅದರಲ್ಲೂ ನಾನು ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ನನ್ನ ಮೇಲೆ ಇವತ್ತು ಎರಡು ಪಕ್ಷದ ನಾಯಕರು, ಕಾರ್ಯಕರ್ತರು ಇಷ್ಟು ವಿಶ್ವಾಸವನ್ನ ಇಟ್ಟು ನನ್ನ ಮೇಲೆ ನನಗೆ ಟಿಕೆಟ್ ಕೊಟ್ಟು ಈ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟಾಗ ನನಗೂ ಕೂಡ ಒಳಗಡೆಯಿಂದ ಕಾರ್ಯಕರ್ತರಿಗೆ ಪ್ರತಿ ಕ್ಷಣವೂ ಕೂಡ ಹುರಿದುಂಬಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ನನಗೆ ಪೂರಕವಾಗಿ ಈ ಚುನಾವಣೆಯಲ್ಲಿ ಪ್ರತಿ ಹಳ್ಳಿಗಳಲ್ಲೂ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಹಳ್ಳಿಯ ಹಿರಿಯಕರು ಸನ್ಮಾನ್ಯ ದೇವೇಗೌಡರು ಸಾಹೇಬರ ವಯಸ್ಸಿನ ಸಮಕಾಲದವರು, ಜೊತೆಯಲ್ಲಿ ನಮ್ಮ ಅಜ್ಜಿ ವಯಸ್ಸಿನ ಎಂಬತ್ತು ಎಂಬತ್ತೈದು ವರ್ಷದ ವಯಸ್ಸಿನ ತುಂಬ ಹೆಣ್ಣು ಮಕ್ಕಳುಗಳು, ತಾಯಂದರು, ನಮ್ಮ ಅಜ್ಜಿ ವಯಸ್ಸಿನ ಹಿರಿಯರು ತಲೆ ಮೇಲೆ ನನಗೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ದಾರೆ. ಮತ್ತೊಂದು ಯುವ ಸಮುದಾಯ ನನ್ನ ಜೊತೆಯಲ್ಲಿ ನಮ್ಮ ಮುಖಂಡರುಗಳು ಹೇಳ್ತಾ ಇದ್ರು, ಅಣ್ಣ ನಾವು ಯಾವತ್ತೂ ಕೂಡ ಅನೇಕ ಚುನಾವಣೆಗಳನ್ನ ನಾವು ಎದುರಿಸಿದ್ದೇವೆ, ಆದರೆ ಯುವ ಸಮುದಾಯ ಈ ಮಟ್ಟಕ್ಕೆ ಪ್ರತಿ ಹಳ್ಳಿಗಳಲ್ಲೂ ಬಂದು ನಿಂತು ಹೆಜ್ಜೆಯನ್ನು ಹಾಕಿರ್ತಕ್ಕಂಥದ್ದು ಬಹುಶಃ ಇದೇ ಮೊದಲನೇ ಬಾರಿ ನಾವು ನೋಡ್ತಾ ಇದ್ದೇವೆ ಅಂದಾಗ ನನ್ನ ನಮ್ಮ ಚನ್ನಪಟ್ಟಣ ತಾಲೂಕಿನ ಯುವಕರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆ, ನಿಮ್ಮ ಜೊತೆಯಲ್ಲಿ ನಾನು ಶಾಶ್ವತವಾಗಿರ್ತೇನೆ, ನಿಮ್ಮ ಕಷ್ಟದಲ್ಲಿ ನಾನು ಪಾಲ್ದಾರನಾಗಿ ಪ್ರಾಮಾಣಿಕವಾಗಿ ಹೆಜ್ಜೆ ಹಾಕ್ತೇನೆ ಅಂತ ಮಾಧ್ಯಮದ ಮೂಲಕ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಹುಶಃ ಈ ಒಂದು ಉಪಚುನಾವಣೆಯ ಅಗ್ನಿ ಪರೀಕ್ಷೆ ಅಂತಕ್ಕಂಥದ್ದನ್ನ ಪ್ರಾರಂಭಿಕ ಹಂತದಲ್ಲಿ ನಾನೇನು ಹೇಳಿದೆ, ನಿನ್ನೆ ದಿನ ಹತ್ತತ್ರ ಎಂಬತ್ತೆಂಟು point eight zero eighty eight point eight zero percentage ಮತದಾನ ಏನಾಗಿದೆ, ಬಹುಶಃ ಚನ್ನಪಟ್ಟಣದ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿ ಇಷ್ಟು ಕಿಕ್ಕೆರೆದು ಜನ ಬಂದು ಮತ ಚಲಾವಣೆ ಮಾಡಿರ್ತಕ್ಕಂಥದ್ದು. ಇದು ಒಂದು ದೊಡ್ಡ ಇತಿಹಾಸ ಮತ್ತೆ ಒಂದು ದೊಡ್ಡ ಸ್ಪಷ್ಟ ಸಂದೇಶ. ತಾಲೂಕಿನ ಜನತೆ ಈ ಒಂದು ಉಪಚುನಾವಣೆಯಲ್ಲಿ ನಾವುಗಳೆಲ್ಲರೂ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಂದು ಸೇರಿ ಹತ್ತತ್ರ ತೊಂಬತ್ತು ಪರ್ಸೆಂಟು ಇವತ್ತು ವೋಟಿಂಗ್ ಆಗಿರ್ತಕ್ಕಂಥದ್ದನ್ನು ನೋಡಿದಾಗ ಇವತ್ತು ಹಲವಾರು ಸಂಘ ಸಂಸ್ಥೆಗಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ನಮ್ಮ ನಗರದಲ್ಲಿ ಇರ್ತಕ್ಕಂಥ ಹಾಗೂ ಹಳ್ಳಿಗಳ ಏನು ಆಟೋ ಚಾಲಕರಿಂದ ಹಿಡಿದು ಬೀದಿ ಬದಿ ವ್ಯಾಪಾರಿಗಳಿಂದ ಹಿಡಿದು ಬಹಳ ಪ್ರಮುಖವಾದಂಥ ಅಂಶ ನಾನು ಗಮನಿಸಿದ್ದು, ನಮ್ಮ ಚನ್ನಪಟ್ಟಣ ತಾಲೂಕಿನ ವೋಟರ್ಸು ಬಹಳ ಜನ ಇವತ್ತು ಬೆಂಗಳೂರು ಸಿಟಿಲೂ ಇದ್ದಾರೆ, ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳು ತಾಲೂಕುಗಳಲ್ಲಿ ಅವರ ಕುಟುಂಬದ ಸಮೇತರಾಗಿ ಅವರ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ವಾಲಂಟಿಯರ್ಸ್ ಆಗಿ ವಾಲಂಟ್ರಿ ಬಂದು ಈ ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರ ಸಮಯ ಮೀಸಲಿಟ್ಟು ಇಡೀ ಕುಟುಂಬದ ಸಮೇತ ಬಂದು ಮತ ಹಾಕಿದ್ದಾರೆ. ಜೊತೆಯಲ್ಲಿ ಇವತ್ತು ಎರಡು ಪಕ್ಷದ ಕಾರ್ಯಕರ್ತರ ಬಗ್ಗೆ ನಾನು ಹೇಳಲೇಬೇಕಾಗ್ತದೆ. ಇವತ್ತು J D S B J P ಅಂತಕ್ಕಂಥ ತಾರತಮ್ಯವನ್ನ ಬಿಟ್ಟು ಈ ಒಂದು ಉಪಚುನಾವಣೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕಾಳಜಿ ವಹಿಸಿ ಒಬ್ಬ ಯುವಕನ ಪರವಾಗಿ ಹಿಂದಿನ ಎರಡು ಸೋಲುಗಳನ್ನ ಮನಗೊಂಡು ಇವತ್ತು ಇಂಥ ಒಬ್ಬ ಯುವಕನಿಗೊಂದು ಅವಕಾಶ ಮಾಡಿಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲಾಧ್ಯಕ್ಷರು ಆದಿಯಾಗಿ, ತಾಲೂಕು ಅಧ್ಯಕ್ಷರು ಆದಿಯಾಗಿ, ನಗರ ಅಧ್ಯಕ್ಷರು ಆದಿಯಾಗಿ ಎಲ್ಲರೂ ಕೂಡ ತಾವೆಲ್ಲರೂ ಬಹಳ ಪ್ರೀತಿಯಿಂದ ನಮ್ಮ ಕಾರ್ಯಕರ್ತರ ಜೊತೆ ಬೆರ್-, ಬೆರೆತು ಸ್ಪಂದನೆ ಕೊಟ್ಟಿದ್ದೀರಣ್ಣ. ನಿಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ. ಅಂತಿಮವಾಗಿ ನಿನ್ನೆ ದಿನ ಮತವನ್ನ ಚಲಾವಣೆ ಮಾಡಿರ್ತಕ್ಕಂಥ ಮತದಾರ ಪ್ರಭುಗಳು ತಾವೆಲ್ಲರೂ ಕೂಡ ಒಬ್ಬ ಯುವಕನಿಗೆ ನಿನ್ನೆ ದಿನ ಒಂದು ಅವಕಾಶವನ್ನ ಮಾಡಿದ್ದೀರಾ ಅಂತಕ್ಕಂಥ ಅತ್ಯಂತ ಅತ್ಯಂತ ದೃಢವಾದಂಥ ನಂಬಿಕೆ ಇವತ್ತು ನನ್ನಲ್ಲಿ, ನನ್ನ ಹೃದಯದಲ್ಲಿ ಉಟ್ಕೊಂಡಿದೆ. ಪ್ರಾರಂಭಿಕ ಹಂತದಲ್ಲಿ ನಾನು ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡಿದಾಗ ಪ್ರತಿನಿತ್ಯನೂ ಕೂಡ ನನಗೆ ವಿಶ್ವಾಸ ಬೆಳೀತಾ ಹೋಗ್ತು. ಅದಕ್ಕೆ ಕಾರಣನೇ ಚನ್ನಪಟ್ಟಣ ತಾಲೂಕಿನ ಮತದಾರರು, ಅವರ ವಿಶ್ವಾಸದ ಮಾತುಗಳು. ಇಲ್ಲ, ಒಬ್ಬ ಯುವಕನಿಗೆ ಈ ಬಾರಿ ಒಂದು ಪರೀಕ್ಷೆ ಮಾಡಬೇಕು, ಒಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ತಾವೆಲ್ಲ ಭಾವಿಸಿದ್ದೀರಿ. ನಿನ್ನೆ ಪರವಾಗಿ ನನ್ನ ಪರವಾಗಿ ಆಶೀರ್ವಾದ ಮಾಡಿದ್ದೀರಿ ಅಂತಕ್ಕಂಥದ್ದು ನಾನು ಬಹಳ ನಂಬಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರ ಮಾಧ್ಯಮದ ಮೂಲಕ ಇಡೀ ರಾಜ್ಯಾದ್ಯಂತ ಕೊನೆಯದಾಗಿ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು ಹಲವಾರು ಜಿಲ್ಲೆಗಳಿಂದ ತಾಲೂಕುಗಳಿಂದ ತಾವೆಲ್ಲರೂ ಬಂದ್ರಿ. ಬಂದು ನಿಖಿಲ್ ಕುಮಾರಸ್ವಾಮಿಯ ಗೆಲುವಿಗೆ, ಅದರಲ್ಲೂ ಮಂಡ್ಯ ಜಿಲ್ಲೆಯಿಂದ ಮಂಡ್ಯ, ಮದ್ದೂರು, ಮಳವಳ್ಳಿ, ಕೆ ಆರ್ ಪೇಟೆ ಅನೇಕ ಭಾಗಗಳಿಂದ, ಪಾಂಡವಪುರ ಇರ್ಬೋದು, ನಾಗಮಂಗಲ ಇರ್ಬೋದು, ಬಹುಶಃ ನೀವುಗಳೇ ವಾಲಂಟಿಯರ್ ಆಗಿ ಹೇಗಾದ್ರೂ ಮಾಡಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು ಅಂತಕ್ಕಂಥದ್ದು ತಮ್ಮ ಏನು ಸಂಬಂಧಿಕರು, ಕುಟುಂಬಸ್ಥರು ಬಹಳ ಜನ ಇವತ್ತು ನಾವೆಲ್ಲ ಬಾರ್ಡರ್ ಲೈನ್ ಇವತ್ತು ಮಳವಳ್ಳಿ ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲ ಬಾರ್ಡರ್ ಬಾರ್ಡ್ರಲ್ಲಿ ಇರ್ತಕ್ಕಂಥ ಚನ್ನಪಟ್ಟಣಕ್ಕೆ ಒಂದು ರೀತಿ ಕನೆಕ್ಟಿವಿಟಿ ಇದೆ, ಒಂದು ಬಾಂಧವ್ಯ ಇದೆ. ತಾವುಗಳು ಎಲ್ಲ ಶ್ರಮ ಪಟ್ಟಿದ್ದೀರಿ. ಆದರೆ ಅತ್ಯಂತ ವಿಶೇಷತೆ ಚನ್ನಪಟ್ಟಣ ತಾಲೂಕಿಗೂ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಒಂದು ಅವಿನಾಭಾವ ಸಂಬಂಧ. ಎಂಬತ್ಮೂರು ಇಸ್ವಿಯಿಂದನೂ ಇಂದಿನವರೆಗೂ ಹತ್ತತ್ರ ಈಗ ನಲವತ್ತು ವರ್ಷ ಆಯ್ತು ಅಂದ್ಕೊಳ್ತೇನೆ. ಈ ಸಂಬಂಧ ಒಂದ್ ರೀತಿ ಎಂದೂ ಕೂಡ ಕಳಚಿ ಹೋಗ್ತಕ್ಕಂಥ ಸಂಬಂಧ ಅಲ್ಲ, ಇದು ಚುನಾವಣೆಗೆ ಸೀಮಿತವಾಗಿರ್ತಕ್ಕಂಥ ಸಂಬಂಧ ಅಲ್ಲ. ದೇವೇಗೌಡರು ಸಾಹೇಬರು ಆರೋಗ್ಯದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಅವ್ರಿಗೆ ಸ್ವಲ್ಪ ಕೆಮ್ಮು, ಜ್ವರ, ನೆಗಡಿ ಇತ್ತು. ಒಂದೆರಡು ಮೂರು ದಿನ ತಡನೂ ಆಯ್ತು ಅವ್ರು ಬರ್ಲಿಕ್ಕೆ. ಆದ್ರೆ ಅವ್ರ ಮನ್ಸು ತಡೀತಾ ಇರಲಿಲ್ಲ. ಬಂದು ನಾನು ಈ ಉಪಚುನಾವಣೆಯಲ್ಲಿ ನಾನು ಕೂಡ ಬಂದು ಗುರುತಿಸ್ಕೊಳ್ಬೇಕು, ನನ್ನ ಶಕ್ತಿ ಮೀರಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವರ ಇಚ್ಛಾಶಕ್ತಿ ಏನಿದೆ. ಅನೇಕ ಜನ ವಿರೋಧ ಪಕ್ಷದವರು ಟೀಕೆಯನ್ನ ಮಾಡಿದ್ರು. ಆದ್ರೆ ನಾನು ಅವತ್ತು ವೇದಿಕೆ ಮೂಲಕನೂ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದೇನೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಂತಿದ್ದಾನೆ ಅಂತಕ್ಕಂಥದ್ದು ಒಂದು ಕಡೆ. ಆದರೆ ಪಕ್ಷದ ಯಾವುದೇ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರಾಗ್ಲಿ, ಎರಡು ಪಕ್ಷದ ನಾಯಕರಾಗ್ಲಿ, ನಾವಿಷ್ಟೇ ಕಾಳಜಿಯನ್ನ ವಹಿಸು ಸಮಯವನ್ನು ಕೊಟ್ಟು ಕೆಲಸ ಮಾಡ್ತಾ ಇದ್ವಿ. ಇದು ಬಹಳ ಸ್ಪಷ್ಟ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಆರು ದಿನಗಳ ಕಾಲ ಬಹುಶಃ ಮೂವತ್ತೆರಡು ಸಭೆಗಳು, ಮೂವತ್ತೆರಡು ಸಭೆಗಳು ಆರು ದಿನಗಳ ಕಾಲ ಆ ವಯಸ್ಸಿನಲ್ಲಿ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಛಲ ಎರಡು ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ಮೂಡಿಸಿದ್ದಂತೂ ಸತ್ಯ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಲ್ಲೂ ತಾಲೂಕಿನ ಜನತೆ, ವಿಶೇಷವಾಗಿ ತಾಯಂದಿರುಗಳು, ಚಕ್ಕೆರೆಯಲ್ಲಿ ನಾನು ನೋಡಿದೆ ಬಹಳ ಅದ್ಭುತವಾಗಿ ಒಂದು ಬಹಿರಂಗ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಅಲ್ಲಿ ನಮ್ಮ ಪಕ್ಷದಲ್ಲೇ ಇದ್ದಂಥ ಇಬ್ಬರು ಹಿರಿಯ ಪ್ರಮುಖ ಮುಖಂಡರು ಕಾರಣಾಂತರಗಳಿಂದ ಚುನಾವಣೆಯಲ್ಲಿ ಬಿಟ್ಟೋದ್ರು ಕೂಡ ಬಹಳ ಜನ ಯುವಕರು, ಹಿರಿಯಕರು ಪಕ್ಷ ಕಟ್ಟಿ ಬೆಳೆಸಿದ್ದಾರೆ. ಅವರೆಲ್ಲರೂ ಕೂಡ ಮುಂದೆ ಬಂದು ಸನ್ಮಾನ್ಯ ದೇವೇಗೌಡರನ್ನ ಕರ್ಸ್ಕೊಂಡು ಆ ಒಂದು ಸಭೆ ಮಾಡಿದಾಗ ಇಡೀ ಚಕ್ಕೆರೆ ಭಾಗದಲ್ಲಿ ತಾಯಂದ್ರುಗಳು, ಹಿರಿಯಕರು, ಯುವಕರು ಬಂದು ಸೇರಿದ್ರು. ಬಹುಶಃ ಅವರ ಒಂದು ಕೊಡುಗೆ ಚನ್ನಪಟ್ಟಣ ತಾಲೂಕಿನ ನೀರಾವರಿ ವಿಚಾರವಾಗಿ ಎಂದೂ ಕೂಡ ಇದು ಮರಿತಕ್ಕಂಥದ್ದಲ್ಲ. ಇತಿಹಾಸ ಯಾರೂ ಕೂಡ ಮರೆಮಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಇಗ್ಗಲೂರು ಜಲಾಶಯವನ್ನ ಅವತ್ತು ಒಂದು ದೂರದೃಷ್ಟಿ ಇಟ್ಕೊಂಡು ಕಟ್ಟದೆ ಹೋಗಿದ್ರೆ ಇವತ್ತೇನು ನಾವು ಪೈಪ್ಲೈನ್ ಮೂಲಕ ಹಲವಾರು ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದು ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಭದ್ರವಾದಂಥ ಒಂದು ಅಡಿಪಾಯವನ್ನ ನೆಟ್ಟಂಥದ್ದೇ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಭಾವನೆ. ಬಹುಶಃ ಅಂದಿನಿಂದ ಇಂದಿನವರೆಗೂ ದೊಡ್ಡವರ ಒಂದು ಬಾಂಧವ್ಯ ಇದೇ ರೀತಿ ಮುಂದುವರೆದಿದೆ. ಇವತ್ತು ಈ ಒಂದು ಉಪಚುನಾವಣೆಗೆ ಅವರ ಒಂದು ಆಶೀರ್ವಾದ, ಸಹಕಾರ, ಮಾರ್ಗದರ್ಶನವೇ ಇವತ್ತು ನಮ್ಮೆಲ್ರಿಗೂ ಒಂದು ಶ್ರೀರಕ್ಷೆ ಆಗಿ ಉಳಿದಿದೆ. ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ತಾಲೂಕಿನ ಜನತೆ, ಜಿಲ್ಲೆಯ ಜನತೆ ಇವತ್ತೇನಾದ್ರೂ ಅವರು ಕೇಂದ್ರದಲ್ಲಿ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಪೂರಕವಾಗಿ ರಾಜಕೀಯದಲ್ಲಿ ಅವರಿಗೆ ಜನ್ಮವನ್ನು ಕೊಟ್ಟಿರ್ತಕ್ಕಂಥದ್ದೇ ನಮ್ಮ ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು. ಹಾಗಾಗಿ ಸಾಕಷ್ಟು ಪ್ರೀತಿ ಕೊಟ್ಟಿದ್ದೀರಿ, ಅಭಿಮಾನ ತೋರಿಸಿದ್ದೀರಿ. ನನ್ನ ಜವಾಬ್ದಾರಿಯನ್ನ ಅರ್ಥಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ಕಿದೆ ಹದಿನೆಂಟು ದಿನಗಳಲ್ಲಿ. ಹಾಗಾಗಿ ಕೂಡಲೇ ನಾನು ನಿನ್ನೆ ದಿನ ಹದಿನೆಂಟು ದಿನಗಳ ಕಾಲ ಪಾಪ ಒಂದ್ ಎರಡು ದಿನ ಕೊನೆಗೆ ನಿದ್ದೆನೆ ಮಾಡಿಲ್ಲ ತಾವುಗಳು. ತಮ್ಮ ಕಣ್ಗಳು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಬಿದ್ದಿದ್ದೀರಿ ಅನ್ನೋದು ತಮ್ಮ ಮುಖದಲ್ಲಿ ಏನಿವತ್ತು ಎಲ್ಲ ಎದ್ದು ಕಾಣ್ತದೆ ಸುಸ್ತು. ಆದರೂ ಕೂಡ ಎಲ್ಲರಲ್ಲೂ ಒಂದು ಆತ್ಮವಿಶ್ವಾಸ ಇದೆ. ನೂರಕ್ಕೆ ನೂರು ಕ್ಷೇತ್ರದ ಜನತೆ ಈ ಬಾರಿ ಎನ್ ಡಿ ಎ ಪಕ್ಷಕ್ಕೆ ಒಂದು ಗೌರವವನ್ನು ಕೊಟ್ಟು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ದೃಢವಾದಂಥ ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಅಂತಿಮವಾಗಿ ನಾನು ಮಾತು ಮುಗಿಸ್ಲಿಕ್ಕಿಂತ ಮುಂಚಿತವಾಗಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ಅತ್ಯಂತ ನಮಗೆ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಸಾಹೇಬರು ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಚೇರಿಯಲ್ಲಿ ಒಂದು ಸಭೆಯನ್ನ ಅವರೇ ಕರೆದು ಆಯೋಜನೆ ಮಾಡಿದ್ರು. ಒಂದು ಸಮನ್ವಯ ಎಲ್ಲೂ ಕೂಡ ಕೊರತೆ ಆಗಬಾರ್ದು, ಸಮನ್ವಯತೆ ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ ತಾಲೂಕಿನ ಪ್ರಮುಖ ಮುಖಂಡರುಗಳ ಸಭೆಯಲ್ಲಿ ಕರೆದು ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ವಿಜಯೇಂದ್ರ ಸಾಹೇಬರು ಕೊಟ್ಟಿದ್ದಾರೆ. ನಾನು ಅಶೋಕ್ ಅಣ್ಣ ಅವರ ಹೆಸರು ಹೇಳಿದ್ದೇನೆ, ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಹೇಬ್ರ ಹೆಸರು ಹೇಳಿದ್ದೇವೆ. ಬಹಳ ಮುಖ್ಯವಾಗಿ ಮೈಸೂರಿನ ಮಹಾರಾಜರು, ಮೈಸೂರಿನ ನೂತನ ಸಂಸದರಾಗಿರ್ತಕ್ಕಂಥ ಯದುವೀರ್ ಸಾಹೇಬರು ಬಹುಶಃ ನಾಲ್ಕು ಐದು ದಿನಗಳ ಕಾಲ ಬೆಳಗಿನಿಂದ ಸಂಜೆವರೆಗೂ ಪ್ರತಿ ಹಳ್ಳಹಳ್ಳಿಗೂ ಬಂದರು, ನಮ್ಮ ಜೊತೆಯಲ್ಲಿ ನಿಂತು ಅತ್ಯಂತ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರನ್ನ ಕಾಣಲಿಕ್ಕೆ ಅಂತಕ್ಕಂಥದಕ್ಕೇನೆ ಕ್ಷೇತ್ರದ ಜನತೆ ಅವ್ರನ್ನ ಬಹಳ ಅತ್ಯಂತ ವಿಶೇಷವಾಗಿ ಸ್ವಾಗತವನ್ನು ಕೋರಿದ್ದಾರೆ. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇರ್ಬೋದು, ಪ್ರತಾಪ್ ಸಿಂಹ ಅವರವರು ಇರ್ಬೋದು, ಬೆಂಗಳೂರು ದಕ್ಷಿಣ ಸಂಸದರಾಗಿರ್ತಕ್ಕಂಥ ನನ್ನ ಯುವಕ ಮಿತ್ರ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತೊಬ್ಬರು ವಿಧಾನ ಪರಿಷತ್ನ ಸದಸ್ಯರು ಎಂ ಎಲ್ ಸಿ ರವಿಕುಮಾರ್ ಅಣ್ಣವರಾಗಿರ್ಬೋದು, ಬಹಳ ಮುಖ್ಯವಾಗಿ ಕೇಂದ್ರದ ಸಚಿವರು ಸನ್ಮಾನ್ಯ ವಿ ಸೋಮಣ್ಣ ಅವರು ಇಲ್ಲಿಯವರು ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಬರೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿ ನನ್ನ ಮೇಲೆ ವಿಶೇಷವಾಗಿ ಒಂದು ಕಾಳಜಿ ಹೊತ್ತು ಈಗಲೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷರನ್ನ ಗಾಡೀಲಿ ಬರ್ಬೇಕಾದ್ರೆ ಹೇಳಿದರು, ಏಳು ಎಂಟು ಬಾರಿ ಫೋನ್ ಮಾಡಿದರು ನನಗೆ ವಿ ಸೋಮಣ್ಣ ಅವರು ನಿನ್ನೆಯಿಂದ, ಹೇಗಾಗಿದೆ ಚುನಾವಣೆ, ಖಂಡಿತ ಒಳ್ಳೇದಾಗುತ್ತಲ್ವಾ ಅಂತಕ್ಕಂಥದ್ದು. ವಿ ಸೋಮಣ್ಣ ಅವರು ಕೂಡ ಅಷ್ಟು ಒಂದು ಕಾಳಜಿ ವಹಿಸಿ ಬಂದಿರತಕ್ಕಂಥದ್ದು. ಅವರು ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಪ್ರವಾಸ ಮಾಡಿದ್ರು. ಜೊತೆಯಲ್ಲಿ ಶೋಭಾ ಕೊರತೆ ಹೇಳಿದೆ ಅಣ್ಣ, ಮತ್ತೊಬ್ಬರು ಹಿರಿಯಕರು ಎಚ್ ವಿಶ್ವನಾಥ್ ಅಣ್ಣ ಅವರು, ಅವರು ಕೂಡ ನನ್ನ ನಾಮಪತ್ರ ಸಲ್ಲಿಕೆಗೆ ಬಂದಿದ್ರು. ಜೊತೆಯಲ್ಲಿ ಕುರುಬ ಸಮುದಾಯದ ಒಂದು ಸಭೆ ನಡೆದಾಗಲೂ ಕೂಡ ಉಪಸ್ಥಿತರಿದ್ದು ಕುರುಬ ಸಮುದಾಯಕ್ಕೆ ಬಹಳ ಸ್ಪಷ್ಟವಾದಂತೆ ಒಂದು ಸಂದೇಶವನ್ನು ಕೊಟ್ಟರು. ಅಂತಿಮವಾಗಿ ನಾನು ಮಾತು ಮುಗಿಸೋದಕ್ಕಿಂತ ಮುಂಚಿತವಾಗಿ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಚನ್ನಪಟ್ಟಣ ತಾಲೂಕಿನಲ್ಲಿ ಹಲವಾರು ಸಮುದಾಯಗಳು ಇವತ್ತು ವಾಸವಾಗಿರ್ತಕ್ಕಂಥ ತಾಲೂಕು. ಎಲ್ಲ ಜಾತಿ, ಸಮುದಾಯ, ವರ್ಗ, ಧರ್ಮನೂ ಕೂಡ ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಪ್ರತಿ ಸಮುದಾಯದಿಂದನೂ ಮುಖಂಡರುಗಳು ಬಂದಿದ್ರು. ಈ ಒಂದು ಉಪಚುನಾವಣೆ ಸಂದರ್ಭದಲ್ಲಿ ಅವರು ಸಹಾಯ ಹಸ್ತವನ್ನ ಚಾಚ್ತೇವೆ, ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಿಸಿದ್ದಾರೆ. ಮಾಧ್ಯಮದ ಮೂಲಕ ಚನ್ನಪಟ್ಟಣ ತಾಲೂಕಿನ ಎಲ್ಲ ಸಮುದಾಯ, ವರ್ಗ, ಧರ್ಮಕ್ಕೂ ಕೂಡ ಒಂದು ಸ್ಪಷ್ಟವಾದಂಥ ಸಂದೇಶವನ್ನ ಸಾರ್ಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಉಪಚುನಾವಣೆ ಸಂದರ್ಭದಲ್ಲಿ ನಾವೇನು ಬಹಳ ಹತ್ತಿರದಿಂದ ಒಂದು ವಿಶ್ವಾಸದ ಮಾತುಗಳನ್ನ ಹೇಳಿದ್ದೆ, ಅದನ್ನ ಈ ಉಪಚುನಾವಣೆಯ ಬಳಿಕ ಅದೇ ವಿಶ್ವಾಸವನ್ನ ಇನ್ನೊಂದು ಮೂರುವರೆ ವರ್ಷ ಕಾಲಾವಧಿಯಲ್ಲಿ ಎಲ್ಲ ಸಮುದಾಯಗಳಿಗೂ ವಿಶೇಷವಾಗಿ ಆದ್ಯತೆಯನ್ನ ಕೊಡ್ತಕ್ಕಂಥ, ನಿಮ್ಮೆಲ್ಲರನ್ನೂ ವಿಶ್ವಾಸವನ್ನ ಸಂಪಾದನೆ ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡೇ ಮಾಡ್ತಾನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಅಂತಿಮವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾಗಿರ್ತಕ್ಕಂಥ ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳ ಕಾಲ ಸಾಕಷ್ಟು ಜನ ಕುಟುಂಬಗಳ ಇವತ್ತು ಜೀವನವನ್ನ ಉಳಿಸಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಾಹೇಬರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಸಹಕಾರವನ್ನು ಕೊಟ್ಟಿದ್ದಾರೆ, ಹಳ್ಳಳ್ಳಿ ಪ್ರವಾಸವನ್ನು ಮಾಡಿದ್ದಾರೆ. ಬೇರೆ ಯಾರಾದರೂ ಬಿಟ್ಟಿದ್ದೀರಣ್ಣ? ಬೇರೆ ಯಾರಾದರೂ? ಯಲಹಂಕ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅಣ್ಣ ಅವರು ಜೊತೆಯಲ್ಲಿ ರಾಜ್ಯ ಉಸ್ತುವಾರಿಯನ್ನ ವಹಿಸಿ, ಯಾಕೆಂದ್ರೆ ಅವ್ರಿಗಿನ್ನೂ ಬಹಳ ವೇದಿಕೆಯಲ್ಲೇ ಒಂದು ಗೌರವ ಕೊಡ್ತೇವೆ, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಗೌರವ ಕೊಡ್ತೇವೆ. ಯಾರ್ಯಾರು ದುಡ್ದಿದ್ದಾರೆ, ಯಾರ್ಯಾರು ಶ್ರಮಿಸಿದ್ದಾರೆ, ಹಗಲು ರಾತ್ರಿ ಅಂತ ನೋಡ್ದಿರಾ ತಮ್ಮ ಮನೆ ಮಠಗಳನ್ನ ಬಿಟ್ಟು, ತಮ್ಮ ಕ್ಷೇತ್ರನ ಬಿಟ್ಟು ಶಾಸಕರು, ಮಾಜಿ ಸಚಿವರು ಎಲ್ಲರೂ ಬಂದು ಇವತ್ತು ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರಿರ್ಬೋದು, ಇಲ್ಲಿ ನಮ್ಮ ಮಂಜಣ್ಣ ಅವರಿರ್ಬೋದು, ನನ್ನ ಅತ್ಯಂತ ಆತ್ಮೀಯ ಗೆಳೆಯ ಹುಣಸೂರಿನ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿ ಡಿ ಹರೀಶ್ ಗೌಡ್ರು ಇರ್ಬೋದು, ಜೊತೆಯಲ್ಲಿ ಬಹಳ ಜನ, ಯಾಕೆಂದ್ರೆ ಪುಟ್ಟರಾಜಣ್ಣ ಅವರು, ಸುರೇಶ್ ಗೌಡ್ರು, ಅಂದಾನಿ ಅವರು, ನಮ್ಮ ಬಾದಾಮಿಯ ಬಹಳ ಅತ್ಯಂತ ಕ್ರಿಯಾಶೀಲ ಸಂಘಟನೆಗಾರ. ಅನಿರೀಕ್ಷಿತವಾಗಿ ಒಂದ್ ರೀತಿ ಎರಡು ಚುನಾವಣೆಗಳನ್ನ ಅವ್ರು ಸೋಲೊಪ್ಪಿದ್ದಾರೆ. ನಲವತ್ಮೂರು ಸಾವಿರ ಓಟ್ ಪಡ್ಕೊಂಡಿದ್ರು ಬಾದಾಮಿನಲ್ಲಿ. ಬಹುಶಃ ಅವ್ರಿಗೆ ಇರ್ತಕ್ಕಂಥ ಒಂದು ಸಂಘಟನೆಯ ಒಂದು ಚತುರತೆಯನ್ನ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಬಳಸ್ಕೊಳ್ಬೇಕಾಗ್ತದೆ. ಹನುಮಂತಪ್ಪ ಮಾವಿನ ಮರದವರು ಬಹಳ ಕಷ್ಟ ಬಿದ್ದಿದ್ದಾರೆ ನಮ್ಮ, ನಮ್ಮ ಟೌನ್ ಭಾಗದಲ್ಲಿ. ತುಂಬಾ ಜನ ಇದ್ದಾರೆ, ಯಾಕೆಂದ್ರೆ ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನತೆಯ ಒಂದು ಆಶೀರ್ವಾದದ ನಂತರ ಬಹುಶಃ ಒಂದು ಕೃತಜ್ಞತೆ ಸಮಾವೇಶದಲ್ಲಿ ಎಲ್ರಿಗೂ ಕೂಡ ಕೂರಿಸಿ ವಿಶೇಷವಾದಂಥ ಆದ್ಯತೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರ ಒಂದು ಸಹಕಾರ, ಹಗಲು ರಾತ್ರಿ ಅಲ್ದಿರ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ನಿಂತು ಹೃದಯ ತುಂಬಿದ ಸಹಕಾರ ಕೊಟ್ಟಿದ್ದೀರಿ. ಜೊತೆಯಲ್ಲಿ ತಮ್ಮ ಮಾಧ್ಯಮದ ಚೀಫ್ಗಳೇನಿದ್ದಾರೆ, ಎಡಿಟೋರಿಯಲ್ ಚೀಫ್ಸ್ ಏನಿದ್ದಾರೆ, ಹಿರೀಕರು, ತಮಗೂ ಎಲ್ಲ ತುಂಬ ಹೃದಯ ತುಂಬಿದ ಧನ್ಯವಾದಗಳು, ಸ್ವಾಗತವನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಬ್ಬ ಯುವಕನ ಪರವಾಗಿ ತಮ್ಮೆಲ್ಲರ ಸಹಕಾರ ಈ ಒಂದು ಉಪಚುನಾವಣೆಗಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದನ್ನ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪಕ್ಷದ ಕಚೇರಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಎರಡು ಪಕ್ಷದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ರಿಗೂ ಧನ್ಯವಾದಗಳು, ಅಭಿನಂದನೆಗಳು. Thank you. ಸಾಕು,
ಬಿಡ, ಅವ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ.
ಹೇಳಲ್ಲ, ಏನು ಹೇಳಲ್ಲ. ಬೇರೆ ಏನಾದ್ರು ಒಂದೆರಡು ಪ್ರಶ್ನೆ ಇದ್ರೆ ಕೇಳಿ ಅಣ್ಣ, ಸಾಕು. ನಾನು ಸ್ವಲ್ಪ ಗೌಡಗೆರೆಗೆ ಹೋಗಿ ಬರ್ತೀನಿ. ಎಲ್ಲ ಹೇಳಿದ್ದೀನಿ. ನನ್ನ ಹಣೆ ಬ ಹಣೆ ಬರವನ್ನ, ನನ್ನ ಹಣೆ ಬರ ಬರೀಲಿಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವಕಾಶ ಇರ್ತಕ್ಕಂಥದ್ದು ಚನ್ನಪಟ್ಟಣ ತಾಲೂಕಿನ ಮತದಾರರಿಗೆ ಮಾತ್ರ. ಹಾಗಾಗಿ ನನ್ನ ಗೆಲುವಿನ ಅಂತರ ಏನಿದೆ ಅಂತಕ್ಕಂಥ ತಮ್ಮ ಪ್ರಶ್ನೆಗೆ ಕ್ಷೇತ್ರದ ಮತದಾರ ಪ್ರಭುಗಳು ನಿನ್ನೆ ದಿನ ಮತಗಟ್ಟೆಗಳಲ್ಲಿ ನನ್ನ ಪರವಾಗಿ ಮತವನ್ನು ಚಲಾವಣೆ ಮಾಡಿದ್ದಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಒಂದು ನನ್ನಲ್ಲಿ ಇದೆ ಹೊರತುಪಡಿಸಿ ಆ ಅಂತರ ಏನಿದೆ ಅಂತಕ್ಕಂಥದ್ದು ಇಪ್ಪತ್ತ್ಮೂರನೇ ತಾರೀಕು ನಮ್ಮೆಲ್ರಿಗೂ ತೆರೆದ ಪುಸ್ತಕದ ರೀತಿ ಎಲ್ಲ ಕಾಣುತ್ತೆ. ಬೇರೆ ಏನಾರು ಇದೆಯಣ್ಣ? Okay, thank you, thank you ಅಣ್ಣ, thank you.